ಎಲ್ರಿಗೂ ನಮಸ್ಕಾರ. Saraswati tech hub YouTube channel ಅಲ್ಲಿ ನಾನು ನಿಮ್ಮ ರಮೇಶ್ ರಾಥೋಡ್. ಫ್ರೆಂಡ್ಸ್, ಯಾರಾದ್ರೂ ನ್ಯೂ ಕಮರ್ ಇದ್ರೆ ದಯವಿಟ್ಟು ಇದನ್ನ ಫ್ರೆಂಡ್ಸ್ ಯಾರಾದ್ರೂ ನ್ಯೂ ಕಮರ್ ಇದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಹೊಸ ಹೊಸ ವಿಡಿಯೋಗಳು, ಹೊಸ ಸರ್ಕಾರದ ಯೋಜನೆಗಳು ಈ ಒಂದು ಪ್ಲಾಟ್ಫಾರ್ಮ್ ಮೇಲೆ ನಿಮಗೋಸ್ಕರ ತಂದಿದ್ದೀನಿ. ನೋಡಿ, ಹರಿಸಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಪ್ರೋತ್ಸಾಹಿಸಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ಪರಿಶಿಷ್ಟ ಜಾತಿಯವರಿಗೆ ಒಂದು ಲೋನ್ ಸ್ಕೀಮ್ ಬಿಟ್ಟಿದ್ದಾರೆ. ಸೊ ಅದರ ಬಗ್ಗೆ ಒಂದು ಕಂಪ್ಲೀಟ್ ಆಗಿ ಇದರ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನೀವು ನೋಡ್ಬೋದು, ಬಹಳಷ್ಟು ಆ ಇಲಾಖೆಗಳ ಒಂದು ಈ ಲೋನ್ಗಳು ಬಿಡ್ತಾ ಇರ್ತಾರೆ. ಆಲ್ರೆಡಿ ಒ ಬಿ ಸಿ ಇರಬಹುದು, ಕಬ್ಬಲಿಗ ಇರಬಹುದು, ಅದರ್ ಕೆಟಗಿರಿ ಆಲ್ರೆಡಿ ಬಿಟ್ಟಿದ್ದಾರೆ, ಲೋನು ಆಲ್ರೆಡಿ ಪ್ರೊಸೆಸ್ ಅಲ್ಲಿ ಇದೆ. ಆದರೆ ಎಸ್ ಸಿ ಅವ್ರಿಗೆ ಇವತ್ತೇ ಅಂದ್ರೆ ಆ ಈ ಅಪ್ಲಿಕೇಶನ್ ಹಾಕೋಕೆ ಬಿಟ್ಟಿದ್ದಾರೆ. ನೀವು ಡೈರೆಕ್ಟ್ ಆಗಿ ಆ ಅಪ್ಲಿಕೇಶನ್ ನ ಯಾವ ತರ ಹಾಕೋಬೇಕು ಅಂತ ಈ ವಿಡಿಯೋದಲ್ಲಿ ನಾವು ಕಂಪ್ಲೀಟ್ ಆಗಿ ನೋಡೋಣ. ನೋಡಿ ಫ್ರೆಂಡ್ಸ್, ಫಸ್ಟ್ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ ಅಂತಿದೆ. ಓಕೆ, ಇದು ಒಂದನೇದು. ಎರಡನೇದು ನಿಮ್ಗೆ ಸ್ವಯಂ ಉದ್ಯೋಗ ಸಾಲ ಅಂದ್ರೆ ನೇರ ಸಾಲ ಯೋಜನೆ ಅಂತಿರುತ್ತೆ. ಇನ್ನೊಂದು ಭೂ ಒಡೆತನ ಯೋಜನೆ ಅಂತಿರುತ್ತೆ. ಗಂಗಾ ಕಲ್ಯಾಣ ಅಂತ ಇರುತ್ತೆ. ಗಂಗಾ ಕಲ್ಯಾಣ ಬೋರ್ವೆಲ್ ಹಾಕ್ಸೋರಿಗೆ ಎಲ್ರಿಗೂ ನೆನಪಿದೆ. ಮೈಕ್ರೋ ಕ್ರೆಡಿಟ್ ಲೋನ್ ಅಂತ ಇರುತ್ತೆ. ಇದ್ರ ಬಗ್ಗೆ ನಾವು ನಾನು ಹೇಳ್ಕೊಡ್ತೀನಿ one by one. Okay, so ಯಾವ್ಯಾವ ಲೋನು ಏನೇನಿದೆ ಅನ್ನೋದು ನೋಡೋಣ. ನೋಡಿ, ಫಸ್ಟ್ ಉದ್ಯಮಶೀಲತಾ ಅಭಿವೃದ್ಧಿ ಯೋಜನೆ. ಸೊ ಇದು ಬ್ಯಾಂಕ್ ಸಹಯೋಗದಿಂದ ಅವರು ನಿಮ್ಗೆ ಲೋನ್ ಪ್ರೊವೈಡ್ ಮಾಡ್ತಾರೆ. ನೀವು ವ್ಯಾಪಾರ ಅಥವಾ ಉದ್ಯಮಗಳು ಮಾಡ್ಬೇಕಂದ್ರೆ ನಿಮ್ಗೆ ಇಂತಿಷ್ಟು ಅಮೌಂಟ್ ನ ಇವರು ಪ್ರೊವೈಡ್ ಮಾಡ್ತಾರೆ. ಸಾಲದ ಮುಖಾಂತರ ಅಥವಾ ಸಹಾಯಧನದ ಮುಖಾಂತರ ಇಂತಿಷ್ಟು ಅಮೌಂಟ್ ಕೊಡ್ತಾರೆ. ನೋಡಿ, ಬ್ಯಾಂಕ್ ಸಾಲದ ಶೇಕಡ ಇಪ್ಪತ್ತರಷ್ಟು ಸಹಾಯಧನ ಅಂದ್ರೆ ಗರಿಷ್ಠ ಒಂದು ಲಕ್ಷ ಇರಬಹುದು. ಓಕೆ, ನೆಕ್ಸ್ಟ್ ಸೆವೆಂಟಿ ಪರ್ಸೆಂಟ್ ಘಟಕದ ವೆಚ್ಚ. ಓಕೆ, ಸಹಾಯಧನ ಗರಿಷ್ಠ ಎರಡು ಲಕ್ಷ ಗಂಟ ಕೊಡಬಹುದು. ಓಕೆ, ಮತ್ತೆ ಸ್ವಾವಲಂಬಿ ಸಾರಥಿ, ಕೆಳಗಡೆ ಸ್ವಾವಲಂಬಿ ಸಾರಥಿ ಯೋಜನೆ ಅಂತಾನೂ ಇದೆ. ನೀವು ಆ ಹಳದಿ ಬಣ್ಣದ ವೆಹಿಕಲ್ ತಗೊಳ್ತೀರಾ, car S C S C category ಇದೆ. ನೀವು ಹಳದಿ ಬಣ್ಣದ ಒಂದು ಗಾಡಿ ತಗೊಂಡು ಸ್ವ ಉದ್ಯೋಗ ಮಾಡೋಕೆ ಅದನ್ನ ಯೂಸ್ ಮಾಡ್ಕೋತೀರಾ ಅಂದ್ರೂ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಎಪ್ಪತ್ತೈದು ಪರ್ಸೆಂಟ್ ರಷ್ಟು ನಿಮ್ಗೆ ಸಹಾಯಧನ ಕೊಡ್ತಾರೆ ಅಥವಾ ಗರಿಷ್ಠ ಫೋರ್ ಲ್ಯಾಕ್ ಗಂಟ ನಿಮ್ಗೆ ಇದರಲ್ಲಿ ನಿಮ್ಗೆ ಕೊಡ್ತಾರೆ. ನೀವು ಸರಕು ವಾಹನ ತಗೋಬಹುದು ಅಥವಾ ಒಂದು ಹಳದಿ ಬೋರ್ಡ್ ವಾಹನ ತಗೊಂಡು ಓಲಾ, ಯೂಬರ್ ಇರಬಹುದು, ಆ ತರ ಒಂದು ಯೋಜನೆಗಳಿಗೆ ನೀವು ಯೂಸ್ ಯೂಸ್ನ ಮಾಡ್ಕೋಬಹುದು. ಓಕೆ, ನೆಕ್ಸ್ಟ್ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆ.
ಇದು ಕಿರು ಆರ್ಥಿಕ ಚಟುವಟಿಕೆಗಳನ್ನು ಒಳಗೊಂಡಿರುತ್ತೆ. ನೀವು ಕಿರಾಣ ಸ್ಟೋರ್ ಇರಬಹುದು, ಒಂದು ಏನಪ್ಪಾ ಬ್ಯೂಟಿ ಪಾರ್ಲರ್ ಇರಬಹುದು. ಓಕೆ, ಚಿಕ್ಕ ಚಿಕ್ಕದು ಏನಿರುತ್ತೆ ಅಂತದಕ್ಕೆ ಇದು ಬಹಳ ಸಹಾಯವಾಗುತ್ತೆ. ಇದರಲ್ಲಿ ನೋಡಿ, ಸಹಾಯಧನ ಐವತ್ತು ಸಾವಿರ up to one lakh rupees ಕೊಡ್ತಾರೆ. ಐವತ್ತು ಸಾವಿರ ಸಹಾಯಧನ ಕೊಡ್ತಾರೆ. ಶೇಕಡ ನಾಲ್ ನಾಲ್ಕರಷ್ಟು ಬಡ್ಡಿ ದರದಲ್ಲಿ ಇವರು ನಿಮ್ಗೆ ಪ್ರೊವೈಡ್ ನ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಇರೋದು ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆ ಅಂತ. ಈ ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆಯಲ್ಲಿ ನಿಮ್ಗೆ ಸಂಘಗಳಿದಾವೆ, ಹೆಣ್ಮಕ್ಳ ಸಂಘಗಳಿದಾವೆ. ಮಿನಿಮಮ್ ಹತ್ತು ಸದಸ್ಯರಿದ್ದೀರಾ ಅಂತವರಿಗೆ ಈ ಯೋಜನೆ ಬಹಳ ಹೆಲ್ಪ್ ಆಗುತ್ತೆ. ಎರಡೂವರೆ ಲಕ್ಷ ಅಮೌಂಟ್ ನ ಕೊಡ್ತಾರೆ. ಮತ್ತೆ ಸಹಾಯಧನ ಒಂದೂವರೆ ಲಕ್ಷ ಇರುತ್ತೆ. ಮತ್ತೆ ಸಾಲ ಏನಪ್ಪಾ ಅಂದ್ರೆ ಒಂದು ಲಕ್ಷ ನಾಲ್ಕು ಪರ್ಸೆಂಟ್ ಬಡ್ಡಿಯಲ್ಲಿ ನಿಮ್ಗೆ ಸಾಲನ ನೀವು ಪೇ ಮಾಡ್ಬೇಕಾಗುತ್ತೆ. ಓಕೆ, ಸೊ ಭೂ ಒಡೆತನ ಯೋಜನೆ ಅಂದ್ರೆ ಎಸ್ ಸಿ ಅವ್ರಿಗೆ ಯಾರಿಗೆ ಆ ಭೂಮಿ ಇರಲ್ವೋ ಅಂತವ್ರಿಗೆ ಈ ಯೋಜನೆ ಅಡಿಯಲ್ಲಿ ಅವ್ರಿಗೆ ಒಂದು ಐವತ್ತು ಪರ್ಸೆಂಟ್ ಸಹಾಯಧನ ಮಾಡಿಕೊಂಡು ಮತ್ತೆ ಸಾಲ ಐವತ್ತು ಪರ್ಸೆಂಟ್ ಕೊಟ್ಟು ಅವ್ರಿಗೆ ಒಂದು ಭೂಮಿ ವೆಚ್ಚನ ಕೊಡ್ತಾರೆ ಇದರಲ್ಲಿ. ಓಕೆ, ನೆಕ್ಸ್ಟ್ ಇದೆ ಗಂಗಾ ಕಲ್ಯಾಣ ಯೋಜನೆ. ಗಂಗಾ ಕಲ್ಯಾಣ ಯೋಜನೆ ಎಲ್ರಿಗೂ ಗೊತ್ತಿರಬಹುದು. ಯಾರ್ದು ಭೂಮಿ ಇದೆ ಅಲ್ಲಿ ಅವರು ಒಂದು ಬೋರ್ವೆಲ್ ಹಾಕ್ಸ್ಕೋಬೇಕಾದ್ರೆ ಅವ್ರಿಗೆ ಈ ಯೋಜನೆ ಮುಖಾಂತರ ಅವ್ರಿಗೆ ಬೋರ್ವೆಲ್ ನ ಹಾಕೋಬಹುದು. ಇನ್ನಿತರ ಮಾಹಿತಿಗಳಿಗೆ ನೀವು ಕಂಪ್ಲೀಟ್ ಆಗಿ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಓಕೆ, ಸೊ ಈ ತರ ಯೋಜನೆಗಳು ಇದ್ರಲ್ಲಿ ಇದಾವೆ. ಮತ್ತೆ ಅವರ ಒಂದು ಟೋಲ್ ಫ್ರೀ ನಂಬರ್ ಇದೆ. ಈ ಟೋಲ್ ಫ್ರೀ ನಂಬರ್ಗೆ ನೀವು ಫೋನ್ ಮಾಡಿದ್ರೆ nine four eight two three double zero four double zero ಈ ನಂಬರ್ಗೆ ಕರೆ ಮಾಡಿದ್ರೆ ನಿಮ್ಗೆ ಎಲ್ಲ ಡೀಟೇಲ್ಗಳು ಈ ಒಂದೇ ಒಂದು ಟೋಲ್ ಫ್ರೀ ನಂಬರ್ ಅಲ್ಲಿ ಅವರು ಹೇಳ್ಬಿಡ್ತಾರೆ. ಯಾವ ಯೋಜನೆ ಏನೇನಿದೆಯಪ್ಪ, ಯಾವ ತರ ಸ್ಕೀಮ್ ವರ್ಕ್ ಆಗುತ್ತೆ ಎಲ್ಲ ಹೇಳ್ತಾರೆ. ನೀವು ಒಂದ್ಸರ್ತಿ ಆ ಡಯಲ್ ಮಾಡಿ ನೋಡಿ. ಓಕೆ, ಸೊ ಲಾಸ್ಟ್ ಡೇಟ್ ನೋಡಬಹುದು ಈ ಕಡೆ ಲಾಸ್ಟ್ ಅಲ್ಲಿ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ಇದು ಒಂಬತ್ತನೇ ತಿಂಗಳು. ಸೊ ಹತ್ತನೇ ತಿಂಗಳು ಹತ್ತನೇ ತಾರೀಕು ಇದು ಲಾಸ್ಟ್ ಡೇಟ್ ಇರುತ್ತೆ. ಓಕೆ, ಸೊ ಇದು ನೆನ್ಪಿಟ್ಕೋಬೇಕು ನೀವು. ಓಕೆ, ಆಮೇಲೆ ಏನಪ್ಪಾ ಅಂದ್ರೆ ಆನ್ಲೈನ್ ಅಲ್ಲಿ ಎಲ್ಲಿ ಹೋಗಿ ಹಾಕೋದಪ್ಪ, ಎಲ್ಲಿ ಹೋಗಿ ಹಾಕೋದು ನೋಡಿ. ಒಂದು ನೀವು ಸೇವಾ ಸಿಂಧು ಓಪನ್ ಸೈಟ್ ಇದೆ, ಅಲ್ಲೋಗಿ ಡೈರೆಕ್ಟ್ ಆಗಿ ಹಾಕೊಳ್ಳಿ. ಇಲ್ಲಪ್ಪ ಆಗಲ್ಲ ನಮ್ಮಿಂದ ಅಂದ್ರೆ ನೀವು ಒಂದು ಆಪರೇಟರ್ ಅಂದ್ರೆ ಗ್ರಾಮ ಒನ್ ಇರಬಹುದು, ಬೆಂಗಳೂರು ಒನ್ ಇರಬಹುದು, ಕರ್ನಾಟಕ ಇನ್ ಒನ್ ಇರಬಹುದು ಅಂತ ಒಂದು ಜಾಗದಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ನ ಹಾಕಬಹುದು. ಇದೇ ಅಲ್ಲದೆ ಯಾವ್ಯಾವ ಜಾತಿ ಇದರಲ್ಲಿ ಇನ್ಕ್ಲೂಡ್ ಇದೆ, ಇದು ಬಹಳ ಇಂಪಾರ್ಟೆಂಟ್. ಯಾವ್ಯಾವ ಜಾತಿಯವರು ಇವಾಗ ಪ್ರೆಸೆಂಟ್ ಹಾಕಬಹುದು ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದವರು, ಕರ್ನಾಟಕದ ಭೋವಿ ಅಭಿವೃದ್ಧಿ ನಿಗಮದವರು, ತಾಂಡ ಅಭಿವೃದ್ಧಿ ನಿಗಮದವರು, ಕರ್ನಾಟಕ ಆದಿ ಜಾಂಬವ ಅಭಿವೃದ್ಧಿ ನಿಗಮದವರು, ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ಹಾಗೂ ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಲೆಮಾರಿ ಅಭಿವೃದ್ಧಿ ನಿಗಮ, ಈ ಎಲ್ಲ ಕಾಸ್ಟ್ಗಳು ಇದ್ರಲ್ಲಿ ಬರುತ್ತೆ. ನೀವು ಅವರೆಲ್ಲರೂ ಈ ಅಪ್ಲಿಕೇಶನ್ನ ಹಾಕೊಂಡು ಯೂಸ್ ಮಾಡ್ಕೋಬಹುದು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಹೋಗಬೇಡಿ, ಒಂದು ಸಬ್ಸ್ಕ್ರೈಬ್ ಅನ್ನೋ ಬಟನ್ ಇರುತ್ತೆ, ಅದನ್ನ ಒತ್ತಿ ಹೋಗ್ಬೇಕಾಗಿ ವಿನಂತಿ. Thank you very much ಎಲ್ರಿಗೂ.